ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ ಹುಬ್ಬಳ್ಳಿ ಅಡುಗೆ ಮನೆಗೆ ಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಯೂನಿಕ್ ಆಗಿರೋ ರೆಸಿಪಿ ತೊಗೊಂಬಂದೇನೆ. ಈಗ ಟ್ರೆಂಡಿಂಗ್ ಒಳಗೆ ಬಂದದ. ಈಗ ವಾಟ್ಸಪ್ನಾಗ ನೋಡ್ರಿ, ಯೂಟ್ಯೂಬ್ನಾಗ ನೋಡ್ರಿ, ಎಲ್ಲ ಕಡೆ ಮಾಡೋ ತೋರಿಸ್ಲಿಕತ್ತಾರೆ. ಏನಂದ್ರೆ ಮುಟ್ಗಿ ಮಾಡೋದು. ಇದನ್ನು ನಾವು ಮಕ್ಕಳು ಸಣ್ಣವಿದ್ದಾಗ ಮಾಡಿ ಕೊಡ್ತಿದ್ವಿ. ಬಕ್ರಿ ತಿನ್ಲಿಕ್ಕೆ ಒಲ್ಲೆ ಅಂತಿದ್ರಲ್ಲ, ಅವಾಗ ನಾವು ಈ ರೀತಿ ಮಾಡಿ ಕೊಡ್ತಿದ್ವಿ. ಮೊನ್ನೆ ನನ್ನ ಮಗ ತೋರಿಸಿದ, ಅಮ್ಮ ನೋಡಮ್ಮ ಇವ್ರು ಎಷ್ಟು ಚೆನ್ನಾಗಿ ಮಾಡ್ಯಾರ ಅಂಥೇಳಿ. ಅದಕ್ಕೆ ನಾನು ಕೂಡ ನಿಮಗೆ ಈಗ ಯೂಟ್ಯೂಬ್ ಒಳಗೆ ತೋರಿಸ್ಲಿಕತ್ತೇನೆ ಹೆಂಗೆ ಮಾಡೋದು ಇದನ್ನಂತ. ಸೂಪರಾಗಿರ್ತದೆ, ಡೆಲಿಷಿಯಸ್ ಆಗಿರ್ತದೆ. ಆಮೇಲೆ ಎಷ್ಟು ತಿಂದರೂ ಕೂಡ ಗೊತ್ತಾಗಂಗಿಲ್ಲ ಮುಟ್ಗಿನ. ಫಸ್ಟ್ ಭಕ್ರಿ ಮಾಡೇನಿ, ಅದನ್ನು ಹೆಂಗೆ ಮಾಡೇನಿ ಅದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಅದಕ್ಕೆ ಸಾಧನೆ ಏನೇನು ಮಾಡಿದ್ದೆ ಅಂಥೇಳಿ ತೋರಿಸ್ಲಿಕತ್ತೇನೆ. ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಇತ್ತಲ್ಲ, ಅದ್ರ ಮೊಸರು ಬಜ್ಜಿ ಮಾಡೇನಿ, ಕಿರಿಕ್ ಸಾಲಿ ಪಲ್ಯ ಮಾಡೇನಿ, ಉದುರು ಪಲ್ಯ, ಆಮೇಲೆ ಒಂದು ಸ್ವಲ್ಪ ರಂಜ್ಕ, ಆಮೇಲೆ ಭಕ್ರಿ. ಇದು ನಮ್ಗೆ ದೊಡ್ಡವ್ರಿಗಾತು, ಸಣ್ಣವ್ರಿಗೆ ಮುಟಿಗಿ ಮಾಡೇನಿ. ಈಗ ನೋಡ್ರಿ ಎಂಥ ಮಸ್ತಾಗ್ಯಾವ ಭಕ್ರಿ ಅಂತ. ಆದರೆ ಏನು ಗೊತ್ತಾ, ಭಕ್ರಿ ಹಿಟ್ಟು ಹಾಕಿಸಿ ಒಂದು ತಿಂಗಳದ ಮೇಲೆ ಆಗಿತ್ತು, ಹೀಗಾಗಿ ಜಿಗಟು ಕಮ್ಮಿ ಆಗಿತ್ತು. ಜಿಗಟು ಕಮ್ಮಿ ಇದ್ದರೂ ಕೂಡ ನಾವು ಯಾವ ರೀತಿ ಭಕ್ರಿ ಮಾಡ್ಬೋದು. ಆಮೇಲೆ ಹಿಂಗೆ ಕಮ್ಮಿ ಜಿಗಟು ಇರ್ತದಲ್ಲ, ಅದ್ರದ್ದು ಮುಟ್ಗಿ ಭಾಳ ಚಲೋ ಆಗ್ಬಿಡ್ತದೆ ರೀ. ಮಕ್ಕಳು ತಿನ್ಲಿಕ್ಕೆ ಒಲ್ಲೆ ಅಂತಿರ್ತಾರಲ್ಲ, ಆ ಟೈಮ್ನಾಗ ನೀವು ಈ ರೀತಿ ಮುಟ್ಗಿ ಮಾಡಿಕೊಟ್ಬಿಟ್ರೆ ಅವ್ರು ತಿಂದ್ಬಿಡ್ತಾರೆ. ಅದಕ್ಕೆ ನೀವು ಬೇಕಾದ ಮಸಾಲೆ ಹಾಕ್ಬೋದು, ತುಪ್ಪ, ಉಪ್ಪಿನಕಾಯಿ ಏನಾದರೂ ಹಚ್ಚಿಕೊಟ್ರೆ ಚೆನ್ನಾಗಿರ್ತದೆ, ತಿಂತಾರೆ ಹುಡುಗರು. ಈಗ ನೋಡಿರಿ, ಒಂದು ಅದೇನು ಪಾತ್ರೆ ತೋರ್ಸೇನಲ್ಲ, ಅದರಲ್ಲೇ ಒಂದು ಹಿಟ್ಟಿತ್ತಂದ್ರೆ ಅರ್ಧ ನೀರು ಹಾಕಬೇಕು, ಅರ್ಧ ಪಾತ್ರೆ ನೀರು ಹಾಕಬೇಕು. ಹೆಸರು ಬರ್ಬೇಕು ನೀರು, ಚೆಂದಾಗಿ ಕುದಿಯೋ ನೀರನ್ನು ಹಾಕಿ ಕಲಸ್ಬಿಡೋದು. ಹೆಸರು ಹಾಕೋದು ಅಂತಾರೆ, ಹಿಟ್ಟಿಗೆ ಹೆಸರು ಹಾಕೋದು. ಆಮೇಲೆ ಏನಿರ್ತದೆ, ಈಗ ಜಿಗುಟು ಭಾಳ ಕಮ್ಮಿ ಅದ ಅಂತ ಹೇಳಿದೆ, ಅದಕ್ಕೆ ನಾನೊಂದು ಸ್ವಲ್ಪ ಹೆಚ್ಚಿಗೆ ಹಾಕೋಬೇಕಂತ ಹಾಕ್ಕೊಂಡೇನೆ. ಇಲ್ಲಾಂದರೆ ನೀವು ಅದಕ್ಕಿಂತ ಕಮ್ಮಿ ಕೂಡ ಹಾಕೋಬೋದು. ನೀವು ಮಾಡ್ತಾ ಮಾಡ್ತಾ ಹೋದಂಗೆ ಗೊತ್ತಾಗ್ತದೆ ಭಕ್ರಿ ಮಾಡೋ ಮುಂದೆ ಎಷ್ಟು ಹೆಸರು ಹಾಕೋಬೇಕು ಅಂತ. ಈಗ ನಾವು ಏನು ಅಳತೆ ಹೇಳಿದ್ರು ಕೂಡ ನೀವು ಯಾವ ರೀತಿ ಭಕ್ರಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಈಗ ನಾನು ಸ್ವಲ್ಪ ಲಟಸ್ ಮಾಡ್ತೇನಲ್ಲ, ಹಂಗಾಗಿ ಒಂಚೂರು ಹೆಸರು ಜಾಸ್ತಿ ಇರ್ತದೆ, ಇಲ್ಲಾಂದ್ರೆ ಚೂರು ಕಮ್ಮಿ ಕೂಡ ಹಾಕೋಬೋದು. ತಾಜಾ ಹಿಟ್ಟಿತ್ತಂದ್ರೆ, ಭಕ್ರಿ ಹಿಟ್ಟಿತ್ತಂದ್ರೆ ಹೆಸರು ಕಮ್ಮಿ ಹಾಕಿದ್ರು ಕೂಡ ಭಾಳ ಚಲೋ ಬರ್ತದೆ. ಈಗ ಹೆಸರು ಹಾಕಿ ಆರ್ಲಿಕ್ಕೆ ಬಿಟ್ಬಿಟ್ಟಿದ್ದೆ ನಾನು. ಆಮೇಲೆ ಅದ್ರಾಗಿಂದ ಒಂದು ಸ್ವಲ್ಪ ಹಚ್ಚಲಿಕ್ಕಂತ ಹಿಟ್ಟು ಕೂಡ ಅದರೊಳಗಿಂದ ತಗೊಂಬಿಡೋಣಂತ, ಮತ್ತು ಸಪ್ರೇಟ್ ಏನು ಹಾಕೊಳಿಕ್ಕೆ ಹೋಗಂಗಿಲ್ಲ. ನಾವೊಂದು ಹನ್ನೆರಡರಿಂದ ಹದಿಮೂರು ಭಕ್ರಿ ಆಗಲಿ ಅಂತೇಳಿ ಹಾಕ್ಕೊಂಡಿದ್ದೆ. ಹಿಂಗೆ ನಾ ಭಕ್ರಿ ಮಾಡೋ ಮುಂದೆ ನನ್ನ ಮಗ ಅಂದ, ಅಮ್ಮ ಮುಟಿಗಿ ಮಾಡಿ ತೋರ್ಸಮ್ಮ, ಭಾಳ ಚಲೋ ಆಗಿತ್ತು ಅವ್ರು ಮಾಡಿದ್ದು ಅಂಥೇಳಿ. ನೀವು ಸಣ್ಣವರಿದ್ದಾಗೆಲ್ಲ ಮುಟಿಗಿ ತಿಂದಿರಪ್ಪ, ಒಂದು ಒಂದೂವರೆ ವರ್ಷದ ಹುಡುಗರು ಇರ್ತಿದ್ರಲ್ಲ, ಆ ಹೊತ್ತಿಗೆ ಆ ರೀತಿ ಮುಟಿಗಿ ಮಾಡಿ ಕೊಟ್ಬಿಡೋದು. ಅದನ್ನು ನಮ್ಮ ಅತ್ತಿಗೆ ಹೇಳ್ಕೊಟ್ಟಿದ್ರು ನನಗೆ ಹೆಂಗೆ ಮಾಡಬೇಕು ಅಂಥೇಳಿ. ತುಪ್ಪ ಉಪ್ಪಿನಕಾಯಿ ಹಚ್ಚಿ ಮಾಡಿ ಕೊಡ್ತಿದ್ರು, ಹುಡುಗರು ಪ್ರೀತಿಯಿಂದ ತಿಂತಿದ್ರು. ಅದಕ್ಕೆ ಈಗ ನಾನು ನಿಮಗೆ ಅದನ್ನು ಮಾಡಿ ತೋರಿಸೋಣ ಅಂತ ಮಾಡಿದೆ.
ಈಗ ಇದು ನೋಡಿರಿ, ಆರಿದ ಮೇಲೆ ನೀರು ಹಾಕಿ ಕಲಿಸ್ಕೊಂಬಿಡೋಣಂತ. ಆಮೇಲೆ ಈಗ ಹೊಸದಾಗಿ ನೀವು ಯಾರಾದರೂ ಭಕ್ರಿ ಮಾಡ್ಲಿಕತ್ತಿದ್ರೆ ಒಮ್ಮಿಗ್ಲೇ ಅಷ್ಟು ಹಿಟ್ಟು ಕಲಿಸ್ಕೋಬೇಡ್ರಿ, ಹೆಸರು ತೆಗೆದಿಡ್ರಿ ಒಂದು ಅರ್ಧ ಒಂದು ಅರ್ಧ ಅಷ್ಟೇ ಕಲಿಸ್ಕೋರಿ. ಈಗ ನಾವು ಮಾಡ್ಲಿಕತ್ತು ಭಾಳ ವರ್ಷ ಆತಂತ ಹೇಳಿ ನಮಗೆ ರೂಢಿ ಇರ್ತದಲ್ಲ, ಹಾಗಾಗಿ ನಾನು ಅಷ್ಟು ಕಲಿಸ್ಕೋತೀನಿ. ಅದರಲ್ಲೂ ಏನು ಮಾಡಿದೆ ನೋಡಿರಿ, ಮೊದಲು ಅರ್ಧ ಕಲಿಸಿ ನಾದಿ ತೆಗೆದಿಟ್ಕೊಂಡು ಇನ್ನರ್ಧ ಕಲಿಸ್ಕೋತೀನಿ. ಈಗ ನೀವು ಹೊಸದಾಗಿ ಮಾಡ್ತಿದ್ರೆ ಒಂದು ಅರ್ಧ ಹೆಸರು ಹಾಕಿದ್ದನ್ನು ಕಲಸಿ ಒಂದು ಸೈಡ್ ಇಟ್ಬಿಡೋದು ಅರ್ಧ, ಇನ್ನು ಅರ್ಧ ಅಷ್ಟೇ ಕಲಸಿ ಚೆಂದಾಗಿ ನಾದಿ ಮಾಡಿಬಿಡೋದು. ಆಮೇಲೆ ಮತ್ತೆ ಅದೇನು ಹಿಟ್ಟು ಕಲಸಿದ ಮುಗೀತದಲ್ಲ, ಮತ್ತೆ ಇನ್ನೊಂದು ಸ್ವಲ್ಪ ಕಲಿಸ್ಕೊಳ್ಳೋದು. ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಾಗ್ತದೆ. ಆಮೇಲೆ ನಾನು ಸ್ಟಾರ್ಟಿಂಗ್ ಕಲಿಯೋ ಮುಂದೆ ಲಟ್ಸೋದು ಕಲ್ತ್ಬಿಟ್ಟಿದ್ದೆ ಭಕ್ರಿನ. ಹೀಗಾಗಿ ನನಗೆ ಲಟ್ಸಿದ್ರೆ ಲಘು ಆಗ್ತದೆ ಅನ್ನೋದು ತಲೆ ಒಳಗಿರ್ತದೆ. ನಾನು ಲಟ್ಟಿಸ್ ಮಾಡ್ತೀನಿ. ಆದ್ರೆ ಈಗಿಂದ ಹುಡುಗರು ಏನಿದ್ದಾರಲ್ಲ, ಅದು ಬಡಿಯೋದೇನೊಂದು ರಿದಮ್ ಇರ್ತದಲ್ಲ, ಠಪ್ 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 ಅಂಥೇಳಿ, ಅದು ಭಾಳ ಲೈಕ್ ಮಾಡ್ತಾರೆ. ಹೀಗಾಗಿ ಬಡದ ಮಾಡು ನೀನು ಅಂತ ಅನ್ಲಿಕತ್ತಿದ್ರು. ಅದಕ್ಕೆ ನಾ ಏನು ಮಾಡಿದೆ, ಒಂದು ಅರ್ಧ ಲಟ್ಸಿದೆ, ಒಂದು ಸ್ವಲ್ಪ ಬಡದೆ, ಹಿಂಗೆ ಮಾಡಿ ಭಕ್ರಿ ಮಾಡೇನಿ. ಚಲೋ ಆಗಿದ್ದು ಭಕ್ರಿ. ಆದರೆ ಹೆಸರು ಕಮ್ಮಿ ಇದ್ದಿದ್ದಕ್ಕೆ ಉಬ್ಬಂಗಿಲ್ಲ ಅಷ್ಟೇ. ಈಗ ನೋಡಿರಿ, ನಾನು ಮೊದಲಿಂದ ನೀವು ವೀಡಿಯೋಸ್ ನೋಡ್ತಿದ್ರೆ ನನ್ನ ಚಾನಲ್ ಒಳಗೆ ಯಾವಾಗಲೂ ನಾನು ಈ ರೀತಿ ಉರುಳಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಪ್ರಮಾಣ ಕಮ್ಮಿ ಇತ್ತು ಅನ್ನೋದಕ್ಕೆ ಈ ರೀತಿ ಹಾಕಿಟ್ಕೊಳ್ಳೋದು, ಇಲ್ಲಾಂದ್ರೆ ಭಕ್ರಿ ಅವಾಗವಾಗ ಒಂದು ಸ್ವಲ್ಪ ತೊಗೊಂಡು ತೊಗೊಂಡು ಉರುಳಿ ಹಾಕ್ಕೋಬೇಕಾಗ್ತದೆ. ಹಂಚು ಆಲ್ರೆಡಿ ನಾನು ಕಾಯ್ಲಿಕ್ಕೆ ಇಟ್ಬಿಟ್ಟೀನಿ. ಈಗ ನೋಡಿರಿ, ನಾನು ಲಟ್ಟಿಸ್ತೀನಿ. ಒಂದು ಅರ್ಧ ಮುಕ್ಕಾಲು ಆಗೋ ತನಕ ಲಟ್ಟಿಸ್ತೀನಿ, ಆಮೇಲೆ ಬಡಿತೀನಿ ಅದನ್ನು. ಆಮೇಲೆ ಹೌರಾಗ ಲಟ್ಟಿಸ್ಬೇಕು. ಈಗ ನೀವು ಹೋಳ್ಗೆ ಎಲ್ಲ ಹೆಂಗೆ ಮಾಡ್ತೀರಿ, ತುದಿ ತುದಿ ಲಟ್ಟಿಸ್ಕೊತ ಹೋಗ್ತೀರಲ್ಲ, ಆ ರೀತಿ ಮಾಡಬೇಕಾಗ್ತದೆ ಭಕ್ರಿನೂ. ಈಗ ನಾನು ಜಿಗಟ್ ಕಮ್ಮಿ ಜಿಗಟ್ ಕಮ್ಮಿ ಅಂತ ಅವಾಗಿಂದ ಹೇಳಿಕತ್ತೀನಿ. ಅದಕ್ಕೆ ಏನು ಸೊಲ್ಯೂಷನ್ ಅಂತಂದ್ರೆ, ಅದರೊಳಗೆ ನೀವು ಅಕ್ಕಿ ಹಿಟ್ಟಾದರೂ ಹಾಕ್ಬೋದು ಒಂದು ಸ್ವಲ್ಪ, ಒಂದು ಎರಡು ಚಮಚದಷ್ಟು, ಇಲ್ಲಾಂದ್ರೆ ಗೋಧಿ ಹಿಟ್ಟು ಹಾಕ್ಬೋದು. ಅಕ್ಕಿ ಹಿಟ್ಟು ಹಾಕಿದ್ರೆ ಚೆನ್ನಾಗಿ ಬರ್ತದೆ, ಗೋಧಿ ಹಿಟ್ಟು ಹಾಕಿದ್ರೆ ಬೇಯಿಸೋ ಮುಂದೆ ಒಂದು ಸ್ವಲ್ಪ ಕೆಂಪಾಗ್ತಾವೆ ಭಕ್ರಿ ಅಷ್ಟೇ, ಮತ್ತೇನಿಲ್ಲ. ಆದರೂ ಅದು ಚಲೋ ಆಗ್ತದೆ. ನೀವು ಅವನ್ನ ಯಾವುದಾದ್ರೂ ಒಂದು ಹಿಟ್ಟು ಹಾಕಿ ಜೋಳದ ಹಿಟ್ಟು ಒಳಗೆ ಮಿಕ್ಸ್ ಮಾಡಿ ಭಕ್ರಿ ಮಾಡಿರಿ, ಸೂಪರಾಗಿ ಬರ್ತದೆ. ಈಗ ನಮಗೆ ಮಾಡ್ಲಿಕ್ಕೆ ಬರ್ತದೆ ಅನ್ನೋದಕ್ಕೆ ನಾ ಹಿಂಗೆ ಮಾಡಿದೆ. ಅಕಸ್ಮಾತ್ ನನಗೂ ಬರಲಿಲ್ಲ ಅಂದ್ರೆ ನಾನು ಅವಾಗ ಮಿಕ್ಸ್ ಮಾಡ್ಕೊಂಡು ಮಾಡಿರ್ತೀನಿ. ಈಗ ನೋಡಿರಿ, ಒಂದು ಹಂಚು ಮೇಲೆ ಹಾಕಿದೆ. ಆಮೇಲೆ ಮೊದಲೇ ಭಕ್ರಿ ಲಘು ಆಗೋದೇ ಇಲ್ಲ. ಸ್ವಲ್ಪ ಭಕ್ರಿ ಆಯ್ತು, ಚಪಾತಿ ಆಯ್ತು, ಹೋಳ್ಗೆ ಆಯ್ತು, ಹಂಚು ಕಾಯ್ಲಿಕ್ಕೆ ಟೈಮ್ ಕೊಡಬೇಕಾಗ್ತದೆ. ಹಾಗಾಗಿ ಒಂದನೇ ಭಕ್ರಿ ಒಂದು ಸ್ವಲ್ಪ ಟೈಮ್ ಹಿಡಿತದೆ, ಆಮೇಲಿಂದ ಬೇಗ ಬೇಗ ಆಗಿಬಿಡ್ತಾವೆ. ಬಿಸಿ ಬಿಸಿ ಭಕ್ರಿ ಮಾಡ್ತಿದ್ರೆ ಅದಕ್ಕೆ ತುಪ್ಪ ಹಚ್ಚಿ ಮತ್ತು ಪಲ್ಯ ಗಿಲ್ಯ ಹಚ್ಚಿ ಕೊಟ್ರೆ, ಪಲ್ಯ ಹಾಕಿ ಕೊಟ್ರೆ ಮಕ್ಕಳು ಪ್ರೀತಿಲೇ ತಿಂತಾರೆ. ಅದೇನು ಆರಿದ ಭಕ್ರಿ ಇತ್ತಂದ್ರೆ ತಿನ್ನಂಗಿಲ್ಲ. ಹೀಗಾಗಿ ಇದನ್ನು ನಾನು ರಾತ್ರಿ ಟೈಮು ಮಾಡ್ಲಿಕತ್ತೀನಿ, ಬಿಸಿ ಬಿಸಿ ಭಕ್ರಿನೇ ಮಾಡ್ಲಿಕತ್ತೀನಿ. ಆಮೇಲೆ ಹೆಲ್ತ್ ವೈಸ್ ವೆಯ್ಟ್ ಲಾಸ್ ಮಾಡಬೇಕು, ಎಲ್ಲದಕ್ಕೂ ಭಕ್ರಿನೇ ಚಲೋ ಚಪಾತಿಗಿಂತ. ಈಗ ನೋಡಿರಿ, ಚೆಂದಾಗಿ ಕಣ್ಣು ಬರೋ ತನಕ ಬೇಯಿಸ್ಬೇಕಾಗ್ತದೆ. ಆಮೇಲೆ ಹೇಳಿದ್ನಲ್ಲ, ಉಬ್ಲಿಲ್ಲ ಇವು, ಆದ್ರೆ ಟೇಸ್ಟ್ ಮಾತ್ರ ಭಾಳ ಚಲೋ ಇತ್ತು. ಬಿಜಾಪುರ ಜೋಳ ಇರ್ತವೆ ಇವು, ಹಾಗಾಗಿ ಭಾಳ ಚಲೋ ಟೇಸ್ಟ್ ಇರ್ತದೆ. ಬೇಕಾದಂಗೆ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರಂತೂ ಬೇಕಾದಂಗೆ ಬೇಕಾದಷ್ಟು ಕೂಡ ತಿನ್ಬೋದು. ಈಗ ನೋಡಿರಿ, ಅದೇ ರೀತಿ ನಾನು ಎಲ್ಲ ಭಕ್ರಿ ಮಾಡ್ತೀನಿ. ಒಂದು ಭಕ್ರಿ ಆಗೋದ್ರಾಗ ಕೆಳಗೆ ಆಲ್ರೆಡಿ ಲಟ್ಟಿಸಿ ಮಾಡಿ ರೆಡಿ ಇಟ್ಕೊಂಡ್ಬಿಟ್ಟಿರ್ತೀನಿ.
ಆಮೇಲೆ thank you so much. ಬಹಳಷ್ಟು ಜನ ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ, ಕಮೆಂಟ್ ಬರೀಲಿಕ್ಕತ್ತಿದ್ರಿ. ನಾ ಹೋದ್ಸಲ ಒಂದು ಕ್ವಶನ್ ಕೇಳಿದ್ದೆ, ಅದಕ್ಕೆ ಒಂದಿಬ್ಬರು ಹೇಳಿದ್ರು ಆನ್ಸರ್. ನನಗೆ ಚಿತ್ರಾನ್ನ ಬಹಳ ಇಷ್ಟ ಆಗ್ತದೆ, ಅದನ್ನು ನಾ ಮಾಡಿದ್ದಿಲ್ಲ. ಹೋಳಿಗೆ ಮಾಡಿದ್ರೆ ಕಂಪಲ್ಸರಿ ಚಿತ್ರಾನ್ನ ಮಾಡಿರ್ತೀನಿ, ನಾ ಅದನ್ನು ಮಾಡಿದ್ದೇ ಇಲ್ಲ. ಯಾವಾಗಂದ್ರೆ ನಾವು ಊಟಕ್ಕೆ ಕೂಡೋ ಮುಂದೆ ನೆನಪಾತು ನನಗೆ, ಈಗ ಚಿತ್ರಾನ್ನ ಮಾಡಬೇಕಾಗಿತ್ತು ನೋಡಂತೇಳಿ. ಅದಕ್ಕೆ ನಾನು ನಿಮ್ಗೆ ಕೇಳಿದ್ದೆ. Thank you so much ಅದಕ್ಕೆ ರಿಪ್ಲೈ ಮಾಡಿರಿ. ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿ ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಆಲ್ ಅಂತ ಹೇಳಿ ಬರ್ತದೆ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಎಲ್ಲ ನೋಟಿಫಿಕೇಷನ್ ಬರ್ತದೆ. ಈಗ ನೋಡಿರಿ, ಬಿಸಿ ಬಿಸಿ ಭಕ್ರಿ ಇತ್ತಲ್ಲ, ಅದನ್ನು ಹಾಕಿದೆ. ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿದೆ. ಅದರ ಮೇಲೆ ರಂಜಕ ಇತ್ತು ನನ್ನ ಹತ್ರ, ಆ ರಂಜಕ ಹಾಕಿ ಈ ರೀತಿ ಮುಟಗಿ ಮಾಡೋದು, ಮುಟಗಿ ಮಾಡೋದು ಅಂತ ಹೇಳ್ತಾವೆ ನಾವು. ಹಿಂಗೆ ಮಾಡಿ ಇಟ್ಬಿಟ್ರೆ ತಿನ್ಲಿಕ್ಕೆ ಭಾರಿ ಸೂಪರಾಗಿರ್ತದೆ ರೀ ಇದು. ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವಿಡಿಯೋದಾಗ ಏನು ತೋರಿಸಿದ್ರು ಅವರು, ಕೊತ್ತಂಬರಿ ಅದರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಆ ಟೈಪ್ ಮಾ ಉಪ್ಪು ಆ ಟೈಪ್ ಹಾಕಿ ಮಾಡೋದು ತೋರಿಸಿದ್ರು. ನಾವು ಅದಕ್ಕಿಂತ ನಮ್ಮ ಹತ್ರ ರೆಡಿಮೇಡ್ ಚಟ್ನಿ ಇದ್ದೇ ಇರ್ತದೆ, ಅಥವಾ ಉಪ್ಪಿನಕಾಯಿ ಇದ್ದೇ ಇರ್ತದೆ. ತುಪ್ಪ ಉಪ್ಪಿನಕಾಯಿ ಆದರೂ ಹಚ್ಬೋದು, ಇಲ್ಲ ಈ ರೀತಿ ರಂಜಕ ಆದರೂ ಹಚ್ಬೋದು. ಈ ರೀತಿ ಮುಟಗಿ ಮಾಡಿಕೊಟ್ರೆ ಒಂದು ಎರಡು ಬೇಕಾದಷ್ಟು ತಿನ್ಬೋದು. ನೋಡಿರಿ ಹೆಂಗಾಯ್ತು. ಫಸ್ಟ್ ಒನ್ನು ರಂಜಕ ಹಚ್ಚಿ ಮಾಡಿದ್ದೆ, ಸೆಕೆಂಡ್ ಒನ್ನು ಉಪ್ಪಿನಕಾಯಿ ಹಚ್ಚಿ ಮಾಡಿದ್ದೆ. ಮಾವಿನಕಾಯಿ ಉಪ್ಪಿನಕಾಯಿ ಇತ್ತು, ಅದನ್ನು ಹಚ್ಚಿ ಮಾಡಿದ್ದೆ. ಸೂಪರ್ ಆಗಿರ್ತದೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಿಮ್ಮ ಹತ್ರ ಬೆಳ್ಳುಳ್ಳಿ ಚಟ್ನಿ ಇತ್ತು, ಅದನ್ನು ಕೂಡ ನೀವು ಹಚ್ಚಿ ಈ ರೀತಿ ಮುಟಗಿ ಮಾಡ್ಬೋದು, ತುಪ್ಪ ಹಚ್ಚಿ. ಇಲ್ಲಾಂದ್ರೆ ಕೆಲವೊಬ್ರು ಶೇಂಗಾ ಎಣ್ಣೆ ಕೂಡ ಹಚ್ತಾರೆ, ಆದ್ರೆ ನಮ್ಗೆ ತುಪ್ಪ ಹಚ್ಚಿ ಮಾಡಿದರೆ ಟೇಸ್ಟಿ ಅನ್ನಿಸ್ತಂತ ಹಂಗೆ ಮಾಡಿದ್ವಿ. ನೋಡಿರಿ ಎಂಥ ಸೂಪರ್ ಆಯ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು ಈ ವಿಡಿಯೋನ ನನಗೆ ಕಮೆಂಟ್ನಾಗ ಬರೀರಿ. ನೋಡಿರಿ ಸೆಕೆಂಡ್ ಒನ್ ಕೂಡ ರೆಡಿ ಮಾಡಿದೆ. ಬಿಸಿ ಬಿಸಿ ಇದ್ದಾಗೆ ಈ ರೀತಿ ಮುಟಗಿ ಆಗ್ತದೆ ರೀ. ಆರಿದ್ಮೇಲೆ ನೀವು ಮಾಡ್ಲಿಕ್ಕೆ ಹೋದ್ರೆ ಮುಟಗಿ ಮಾಡಲಿಕ್ಕೆ ಬರೋಂಗಿಲ್ಲ, ಹಾಗಾಗಿ ಬಿಸಿ ಇರ್ತದಲ್ಲ ಅವಾಗೇ ಮಾಡಬೇಕು. ಎಷ್ಟು ನೋಡಿರಿ ಅವ್ರಿಗೆ ಎಷ್ಟು ಚಲೋ ಆಗ್ಯದ ಬಕ್ರಿ, ಅದಕ್ಕೆ ಮುಟಗಿ ಭಾಳ ಚಲೋ ಬಂತು. ಈ ರೀತಿ ಮಾಡಿಟ್ಟೆ ನೋಡಿರಿ, ರೆಡಿ ಆಯಿತು. ಕಲರ್ ಕೂಡ ಚೇಂಜ್ ಆಯಿತು, ಒಂದು ಸ್ವಲ್ಪ ಲೈಟ್ ಆಯಿತು, ಒಂದು ಒಂದು ಡಾರ್ಕ್ ಆಯಿತು, ಅಂದ್ರೆ ಕೆಂಪು ಕಲರ್ ಆಯಿತು. ರಂಜ್ಕದಿತ್ತಲ್ಲ ಹಾಗಾಗಿ ಕಲರ್ ಕೂಡ ಚೆನ್ನಾಗಿ ಬಂತಿದ್ದು. ನೋಡಿ ಸೂಪರ್ ಆಗಿರುವಂಥ ಭಕ್ರಿ ಮುಟಗಿ ರೆಡಿ ಆಯಿತು. ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನಿಮ್ಗೆ ಹೊಸ ವಿಡಿಯೋವನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆಮೇಲೆ ನಾನು ಹೋದ್ಸಲ ಹಬ್ಬದ ಅಡುಗೆ ತೋರಿಸಿದ್ನಲ್ಲ, ಇಷ್ಟ ಆಗ್ಯದ ಅಂತ ತಿಳ್ಕೊಂಡೇನಿ. ಮತ್ತೆ ಹೊಸ ವೀಡಿಯೋಂದಿಗೆ ಬರ್ತೀನಿ.